ನಮ್ ವ್ಯಾಪ್ತಿಗೆ ಬರ್ದೇ ಇರೋ ವಿಚಾರ ನಮ್ ವ್ಯಾಪ್ತಿಗೆ ಬರುವಂತ ಕೇಳಿದ್ರೆ ಹೇಳ್ತೇನೆ ಸಿದ್ದರಾಮಯ್ಯವರು ಆರ್ಮಿ ತರ ಕೆಲಸ ಮಾಡ್ತೀವಿ ಆರ್ಮಿ ತರ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ನಿಷ್ಠುಮಾರ್ ಅಂತಲ್ಲ ನಾವು ಪಕ್ಷದ ಪರವಾಗಿ ಆರ್ಮಿ ತರ ಕೆಲಸ ಮಾಡ್ತೀವಿ ನಾವು ಪಕ್ಷದ ಪರವಾಗಿ ಮಾಡ್ತೇವೆ ಅಲ್ಲ ಈಗ ಸಿದ್ದರಾಮಯ್ಯವರು ಇನ್ನು ಡಿ ಕೆ ಶಿವಕುಮಾರ್ ಸಿಎಂ ಅಂತ ಹೊರಟಾಗ ತಾವು ಮತ್ತೆ ಕೆಲವು ನಾಯಕರು ಕೆಪಿಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು ಜೊತೆಗೆ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅಂತ ಎಲ್ಲಿ ಕೇಳಿಲ್ಲ ನಾ ಯಾರಿಗೂ ಹೇಳಿ ರಾಜಣ್ಣ ಮಾತಾಡ್ತಾರೆ ಅವ್ರೇ ಮಾತಾಡ್ಬೇಕು ಅವ್ರು ಕೇಳಿ ನೀವು ಯಾಕೆ ನಾ ಹೇಳಿಲ್ಲ ಅವರು ಸಚಿವರು ನಾ ಹೇಳಿಲ್ಲ ನನ್ನ ಪಾಠ ಅಷ್ಟೇ ಕೇಳಿ ನೀವು ಕೇಳಿ ನಾ ಹೆಂಗಿರ್ತಾರ ಅವ್ರು ಏನ್ ಮಾತಾಡಿದ್ದಾರೆ ಯಾರ ಜೊತೆ ಮಾತಾಡಿನ ನನಗೆ ಗೊತ್ತಿಲ್ಲ ಯಾರು ಕೂಡ ಯಾವುದೇ ಡಿಮಾಂಡ್ ಮಾಡಿಲ್ಲ ಪಕ್ಷದಲ್ಲಿ ಇದೀವಿ ಪಕ್ಷ ಬೆಳಿಬೇಕು ಗಟ್ಟಿ ಆಗ್ಬೇಕು ಮುಂದಿನ ಸಾರಿ ಮತ್ತೆ ಅಧಿಕಾರ ಅಷ್ಟೇ ನಮ್ಮ ವಿಚಾರ ಕೇಳಿ ಯಾರ ನಾ ನಾ ಜನ ಬೆಂಬಲ ನಾನು ಸಿಎಂ ಆಗಿರ್ತೀನಿ ಅಂತ ಹೇಳ್ತಾರೆ ಅವರು ನಾ ಏನ್ ಹೇಳಿಕ್ ಆಗೋಲ್ಲ ನಮ್ ವ್ಯಾಪ್ತಿ ಬಿಟ್ಟಿಗೆ ಮೀರಿ ನೀವು ಕೇಳಿದ್ರೆ ನಾ ಏನ್ ಹೇಳಿಕ್ ಆಗ್ಲಿ ಮುಂದೇನು ಇನ್ನು ನಾನು ರಾಜಕೀಯದಲ್ಲಿ ಕಂಟಿನ್ಯೂ ಆಗ್ತೀನಿ ಅಂತ ನಿನ್ನೆ ಅವರು ಹೇಳಿದ್ರು ನಾನು ನೋಡಿದಿರ ಆ ಪತ್ರಿಕೆಯಲ್ಲಿ ಬಂದಿದೆ ನಾವು ನೋಡಿದೆ ಅಷ್ಟೇ ಜಿಬಿ ಬದಲಾವಣೆ ಅವಶ್ಯಕತೆ ಇದೀಯ ಅಂತ ನಿಮ್ಮ ಪ್ರಕಾರ ಅದನ್ನ ನೀವು ವರಿಷ್ಠರಿಗೆ ಕೇಳಬೇಕು ನಿರ್ಧಾರ ಮಾಡೋವರು ನಾವಲ್ಲ ನಾವು ಅದರಲಿ ಒಪ್ಪಾ ಪಾರ್ಟ್ರಷ್ಟೇ 28 ಕ್ಕೆ ತಾವ ಸೀಮಾಗ್ತೀರೆ ಅಂತಾನೂ ಹೇಳಿದ್ರು ಸರ್ ಬಂದನ್ ನೋಡೋಣ ಸರ್ ಸಂದರ್ಭarlin ಬಹಳ ದೂರ ಇದೆ ಪಕ್ಷ ಸಂಘಟನೆ ಸಂಘಟ್ಯಾಪಕ ಮತ್ತೆ ಮಂತ್ರಿಕಾರಕ್ಕೆ ಬರಬೇಕು ಬಂದ್ಮೇಲೆ ಇವೆಲ್ಲ ಚರ್ಚೆ ಆಗ್ತದೆ ಅಲ್ಲ ಸರ್ ಸಿಎಂ ಆಗೋ ವಿಚಾರದಲ್ಲಿ ನಮ್ದು ಏನಾದ್ರು ಪ್ರಯತ್ನ ಇಲ್ಲ ನೋಡೋದು ಯಾವಾಗ ಇಪ್ಪತ್ತೆಂಟು ಅಂತ ಹೇಳಿದ್ವಿ ಅಷ್ಟೇ ಅದು ಇನ್ನೂ ಬಳಸಿದೆ ಮೂರ್ ವರ್ಷ ಇದೆ ಸದ್ಯಕ್ಕಂತೆ ಇಲ್ಲ ಇಪ್ಪತ್ತೆಂಟು ಸತ್ಯಕ್ಕಂತ ಪ್ರಶ್ನೆ ಇಲ್ಲ ಮೂರ್ ವರ್ಷ ಖರ್ಗೆ ಅವರು ಖರ್ಗೆ ಅವರು ಎಲ್ಲ ಬಹುತೇಕ ರಾಜ್ಯಾಧ್ಯಕ್ಷಗಳು ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ

ಏನಿಲ್ಲ ತನಿಖೆ ಮಾಡ್ತಿದ್ದಾರೆ ನಿನ್ನೆ ಆದೇಶ ಮಾಡಿದ್ದಾರೆ ನಂತರ ಯಾರು ತಪ್ಪಿಸ್ತಾರೋ ಸರ್ ದಲಿತ ಸಮಾವೇಶ ತಯಾರಿಕೆ ಎಲ್ಲರಿಗೂ ಬಂತು ಸರ್ ಸಿದ್ಧತೆಗಳೆಲ್ಲ ಶೋಷಿತರ ಸಮಾವೇಶ ಮಾಡ್ತೀರಾ ಅದು ಗೊತ್ತಿಲ್ಲ ಅದು ರಾಜೇನವ್ರು ಹೇಳಿದ್ದಾರೆ ಡೆಲ್ಲಿ ಆಲ್ರೆಡಿ ಮಾತಾಡ್ತೀನಿ ಮಾತಾಡಿದ ಮೇಲೆ ಕೆಲಸ ಇದೆಲ್ಲ ಸಿದ್ದರಾಮಯ್ಯ ಅವರು ಕೈ ಬಲಪಡಿಸುವಂತ ಒಂದು ಕೆಲಸ ಅಂತ ಸರ್ ಇದೆಲ್ಲ ಸಿದ್ದರಾಮಯ್ಯ ಅಲ್ಲ ಕಾಂಗ್ರೆಸ್ ಕಾಂಗ್ರೆಸ್ನ ಬಲಪಡಿಸಿದ್ರು